ಸ್ನೇಹಿತರೆ, ಅರ್ಧ ಗುಡ್ಡನ ಹತ್ತಿದೀವಿ, ಇವಾಗ ಇನ್ನ ಅರ್ಧ ಮೇಲ್ಗಡೆ ಹೋಗ್ಬೇಕು. ನೋಡ್ರಿ ಎಷ್ಟೊಂದ್ ಜನ ಇದಾರೆ, ಜನ ಕೂಡ ದಾರಿ ಬಿಡ್ತಾ ಇಲ್ಲ, ಅಣ್ಣವ್ರ ಕೈ ಮಾಡ್ತಾ ಇದಾರೆ.
ಅಣ್ಣ ಪೋಸ್ಟ್ ಮಾಡ ಮನ.
ಅಂದ್ರೆ ನಾವೀಗ ಹೋಗಕತ್ತೀವಿ ಕಂದಕೂರಿಗೆ. ಅಲ್ಲಿ ಇವತ್ತು ಜಾತ್ರೆ ಇದೆ. ಅಲ್ಲಿ ಇವತ್ತು ನಾಗರಮಾಸೆ ಇರೋದ್ರಿಂದ ಅಲ್ಲಿ ತೇಳುಗಳ ಕೈಯಾಗ ಹಿಡ್ಕೊಂಡ್ರು ಏನಾಗಲ್ಲ ಅಂತ. ಬರೀ ನಾನು ಏನದ ನಾಲ್ಕೈದು ವರ್ಷದಿಂದ ಹೋಗ್ಬೇಕು, ಜಾತ್ರೆ ದಿವಸ ಹೋಗ್ಬೇಕು, ಜಾತ್ರೆ ದಿವಸ ಅಂದ್ಕೊಂಡಿದ್ವಿ. ಆದ್ರೆ ಹೋಗಿ ಬಂದಿಲ್ಲ. ಖಾಲಿ ಟೈಮಲ್ಲಿ ಒಂದ್ ಸರ್ತಿ ನಾನು ದೇವರಾಜ ಹೋಗಿ ಬಂದಿದ್ವಿ. ಇವತ್ತು ಮೂರು ಜನ ಹೋಗ್ತಾ ಇದೀವಿ ಬೈಕ್ ಮೇಲೆ. ಅಲ್ಲಿ ಹಾಗೆ ನಮ್ಮ ತಂಗಿಯರು ಬರ್ತಾರೆ ಅಲ್ಲಿಗೆ, ಅವ್ರಿಗೆ ಸ್ವಲ್ಪ ಏನಾದ ಕುಬ್ಸ ಅದು ಅಲ್ಲೇ ಕೊಟ್ಬಿಟ್ಟು ಆ ದೇವ್ರ ದರ್ಶನನ ಮಾಡ್ಕೊಂಡ್ ಬರೋಣ.
ನೀವು ಒಬ್ಬರನ್ನ ಹೋಗಿ ಕೇಸಿಂದ ಬಾಲೆ ಕೂತ್ ಬಂದದಂತ ನಾ ಬರ್ತಿದ್ದಿಲ್ಲ, ನಾನ್ ನೋಡಿದ್ನಂದ್ರ
ಅಲ್ಲಿ ಬಂದಿದ್ದಿಲ್ಲ ನಾವತ್ತ ವಿಡಿಯೋ ಮಾಡ್ತಾರಂತ ಫೋಟೋ ಗಿಟ ಇಳಿಲ್ಲ.
ಇಲ್ಲ.
ಏ ಬಂದ
ಬಂದಿಲ್ಲಪ್ಪ, ಬ್ಯಾರೆ ಕಡೆ.
ಮೂರ್ ಜನ ಹೊಂಟಿವ್ರಿ. ನಮ್ ಊರಿಂದ ಏನದ ಎಷ್ಟು ಇಪ್ಪತ್ ಕಿಲೋಮೀಟರ್ ಆಗ್ತಾನ? ಆ ಇಪ್ಪತ್ ಕಿಲೋಮೀಟರ್ ಆಗ್ತದ್ರಿ ಕಂದಕೂರು. ಬಹಳಷ್ಟು ಜನ ಹೋಗ್ತಾರ ಅಲ್ಲಿ. ಜಾತ್ರೆ ಇವಾಗ ಚಲೋ ದೊಡ್ಡ ಜಾತ್ರೆನೇ ಆಗಕತ್ತದ. ಇವಾಗ ನಾವು ಕಂದಕೂರಿಗೆ ಬಂದಿದೀವ್ರಿ. ಆ ಏನದ ಒಳಗಡೆ ಏನದ ಗಾಡಿ ಬಿಡಕ್ಕಿಲ್ಲ ಅಂತ ಹೇಳಿದ್ರು ಅವರು, ಅದಕ್ಕೋಸ್ಕರ ಏನದ ಅಲ್ಲೇ ಹಚ್ಚಿಬಿಟ್ಟಿದೀವಿ ಒಳಗಡೆ. ಒಳಗಡೆ ಹಚ್ಚಿ ಇವಾಗ ಒಂದ್ ಕಿಲೋಮೀಟರ್ ನಡಿಬೇಕು ಆಲ್ಮೋಸ್ಟ್. ಏನಿದೆ ಗುಡ್ಡಕ್ಕೆ ಏನದ ಒಂದ್ ಕಿಲೋಮೀಟರ್ ಆಗುತ್ತೆ. ಎಲ್ಲ ಗಾಡಿಗಳೆಲ್ಲ ಇಲ್ಲೇ ಹಚ್ಚಿದಾರ ನೋಡ್ರಿ, ರೋಡ್ಗೆ ಹಚ್ಚಿದಾರ. ಆ ಕಡೆ ಸೈಡು ಮತ್ತ ಈ ಕಡೆ ಸೈಡ್ ಪೂರ್ತಿಯಾಗಿ ಆ ಆ ಕಡೆ ಈ ಕಡೆ ಎರಡು ಕಡೆ ಹಚ್ಚಿಬಿಟ್ರು. ಒಳಗಾರ ಕಂದಕೂರ್ ಗೇಟ್ ಅಲ್ಲಿ ಇದೀವಿ ಈಗ. ಪೂರ್ತಿ ರೆಸ್ಟ್ ಆಗ್ಬಿಟ್ಟದ್ರಿ. ಇವಾಗ ಇಲ್ಲಿ ಬಂದು ಕುಂತೀವ್ರಿ. ಏನದ ನಮ್ ತಂಗಿ ಬರ್ತಾರಂತ. ಇವಾಗ ಇಲ್ಲಿ ಹಿಂಗೆ ಒಳಗಡೆ ಹೋದ್ರೆ ಜಾತ್ರೆ ಬರ್ತದೆ. ಇದೇ ರೋಡಿಗೆ ಏನದ ಹೋಗ್ಬೇಕು, ಕೊಂಡಮೇಶ್ವರಿ ದೇವಸ್ಥಾನ ಬರುತ್ತ. ನಾವ್ ಹೋಗ್ಬೇಕಂತ ಮಾಡಿದೀವಿ. ನಮ್ ತಂಗಿ ಇಲ್ಲಿಗೆ ಬರ್ತೀನಿ ಅಂತ ಅಂದಳ, ಅದ್ರ ಸಲ ಕುಂತೀವಿ. ಯಾಕಂದ್ರೆ ಅಲ್ಲಿ ಜಾತ್ರೆಗೆ ಹೋದ್ರ ಮತ್ತ ಅವ್ರನ್ನು ಸಿಗ್ಲಿಲ್ಲ, ನಾವು ಸಿಗ್ಲಿಲ್ಲ ಅಂದ್ರ ಫೋನ್ ಕೂಡ ಅಲ್ಲಿ ಹತ್ತವಲ್ತಂತ, ಫೋನ್ ನೆಟ್ವರ್ಕ್ನ ಅಲ್ಲಿ ಒಳಗಡೆ ಬರವಲ್ತ. ಅದ್ರ ಸಲಕ ಏನದ ಇಲ್ಲೇ ನಿಂತೀವಿ ನಾವು. ಇಲ್ಲಿಗೆ ಬರ್ತೀನಿ ಅಂದ್ರ ಅವ್ರು ಬಂದ್ರಪ್ಪ ಅಂದ್ರ ಇವ್ರಿಗೆ ಏನದ ಸೀರೆ ಕುಬ್ಸ ಏನದ ಅವ್ರಿಗೆ ಕೊಟ್ಬಿಟ್ಟ ಒಳಗಡೆ ಹೋಗ್ಬಿಡ್ತೀವಿ. ಯಾಕಂದ್ರೆ ಇವಾಗ ನಮ್ ತಂಗಿ ಬಂದಿದ್ದಾಳ್ರಿ, ಇವ್ರಿಗೋಸ್ಕರ ನಿಂತಿದೀವಿ. ಇವಾಗ ಮನೆಗ್ ಹೋಗ್ಬೇಕು, ಮಾಡೋಣ ಆಗ್ಯದ್ರಿ, ಮಳೆ ಮಾಡ ಜಾಸ್ತಿ ಆಗಾಕತ್ತದ. ಆ ಇವಾಗ ನಾವ್ ಓದ್ತೀವ. ಇವಾಗ ಪೂರಾ ಬೆಟ್ಟದ ಮೇಲೆ ಹತ್ಬೇಕಂತ ಮಾಡಿವ್ರಿ. ಮಳೆನೂ ಬರಕತ್ತದ ಸಣ್ಣಾಗಿ, ಜನ ಬೇರೆ ರೆಸ್ ಜಾಸ್ತಿ ಇದೆ. ಅಂದ್ರೆ ಪೂರ್ತಿ ಅಲ್ಲಿ ಬೆಟ್ಟದ ಮ್ಯಾಗ ಹತ್ಬೇಕ್ರಿ. ಈ ಕಡೆಯಿಂದ ಸ್ನೇಹಿತರೆ, ಇಲ್ಲಿ ಜಾತ್ರೆಯಲ್ಲಿ ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ. ಇವ್ರದ್ದು ಗೌಡಗೇರಿ ಇವ್ರದ್ದು ಏನದ ನಮ್ ಜೊತೆ ಸೆಲ್ಫಿ ತಗೊಂಡ್ರ. ಹಾಗೆ ಏನದ ಮೇಲ್ಗಡೆ ಹೋಗ್ಬೇಕಂತ ಮಾಡಿದ್ವಿ, ಜಾಸ್ತಿ ಫಾಲೋವರ್ ಸಿಗ್ತಾ ಇದಾರೆ, ಅದಕ್ಕೆ ಸ್ವಲ್ಪ ಸೆಲ್ಫಿ ತಗೊಂಡ್ರಿ. ಇಲ್ಲಿ ಕಾಯಿ ತಗೊಂಡಿದೀವ್ರಿ. ತಗೋ ರೊಕ್ಕ ತಗೊಂಡಿಲ್ಲ ಮಾಡ್ಬೇಡ ದೇವರಾಜ ಮೆಲ್ಲಕ್ಲೆ. ಸ್ನೇಹಿತರೆ, ಅರ್ಧ ಗುಡ್ಡನ ಹತ್ತಿದೀವಿ, ಇವಾಗ ಇನ್ನ ಅರ್ಧ ಮೇಲ್ಗಡೆ ಹೋಗ್ಬೇಕ. ನೋಡ್ರಿ ಎಷ್ಟೊಂದ್ ಜನ ಇದಾರೆ, ಜನ ಕೂಡ ದಾರಿ ಬಿಡ್ತಾ ಇಲ್ಲ, ಅಣ್ಣವ್ರ ಕೈ ಮಾಡ್ತಾ ಇದಾರೆ.
ಹಾಯ್ ಅಣ್ಣ, ಪೋಸ್ಟ್ ಮಾಡ ಮನ.
ಹಾ, ಯೂಟ್ಯೂಬ್ ಯೂಟ್ಯೂಬ್.
ಹಾ, ಯೂಟ್ಯೂಬ್.
ಹಾ ಸ್ನೇಹಿತರೆ, ಇವಾಗ ಪೂರ್ತಿ ಏನದ ಗುಡ್ಡ ಹತ್ತಿದೀವ್ರಿ, ದೇವಸ್ಥಾನದ ಹತ್ರ ಬಂದಿದ್ವಿ. ಏನು ದೇವಣ್ಣ ಏನ್ ನೋಡಿ ಹೇಳದ
ಹೆಚ್ಚಿಂದ
ತೇಳ ಇಲ್ಲ ಕೊಂಟ್ರಿ ದೇವರಾಜ್ ಅವ್ರ ಪೂರ್ತಿಯಾಗಿ. ದೇವಣ್ಣ ಕಿಕ್ಕಡ್ ಕಿಕ್ಕಡ್ ಹೋಗು.
ಈ ಕಡೆ ಒಳಗ್ ನೋಡ,
ಹಾ,
ಈ ಕಡೆ ವಾ ಬರ್ರಿ.
ಕಿಲೆ ಎಲ್ಲೇ ನಿರ್ತಾವ ನೋಡ. ಕಿಲ್ಯಾಗ ಕಿಲೋಡಗ ಕಿಲಿ ಕಿಲ ತೇಳ ಕೈಯಾಗ ಹಿಡ್ಕೋಬೇಕಂತ ಹುಡುಕ್ಯಾಡಕತ್ತೇನ್ರಿ ದೇವರಾಜ, ಎಲ್ಲಿ ಸಿಗವಲ್ತು. ಈ ಬೆಡದಾಗ ಪೂರ್ತಿ ಹಿಂಗ್ ನೋಡಕತ್ತಾರ್ರಿ. ಅಷ್ಟು ಜನ, ಬಾಳ ಜನ ಹುಡುಕ್ಯಾಡಕತ್ತಾರ, ಇವನು ಹುಡುಕ್ಯಾಡಕತ್ತೇನ್ರಿ, ಸಿಗವಲ್ತು. ಯಾಕಡೆ ಫಾಲೋವರ್ ಸಿಕ್ಕಿದಾರ ನೋಡ್ರಿ. ಇಷ್ಟು ಜನ ಏನಿದೆ ಅಲ್ಲಿ ದೇವರಾಜ ಅವ್ರ ಏನಿದೆ ಅಲ್ಲಿ ತೇಳ್ ಹುಡುಕ್ಲಕ್ ಹೋಗ್ಯಾರ. ಇವ್ರ ಏನಿದೆ ನೀವ್ ಸುಮ್ಮನೆ ಬಂದ್ರಿ, ತೇಳ್ ಹುಡುಕ್ಲಕ್ ಬಂದ್ರಿ.
ನಾವು ಸುಮ್ಮನೆ ನಾವು ಇಲ್ಲಿ ಕೇಳ ಹುಡುಕ್ಲಾಗ ಬಂದಿ ನಾವು.
ಎಲ್ಲಿ ಎಲ್ಲಿಗೆ ಹೋಯ್ದಿಲೆ? ತೇಳ್ ಹುಡುಕ್ಲಕ್ ಹೋಗ್ಯಾನ ನೋಡಪ್ಪ, ಎಲ್ಲಿ ಸಿಗನೆ ಹೊಲ್ತಂತ. ಕಲ್ಲು ಒಳಗ ಎಲ್ಲಾದ್ರೂ ಇರ್ತಾವನಂತ. ಹಾ ನಡೆ ಬಾವ, ಎಲ್ಲ ಕಿತ್ತೋಕಟ್ರ ಬಾ ಬಾ.
ಗುಡಿ ಮುಂದ
ಕಿಲ್ಯಾವಲ್ಲ ಕ್ಯೂ ಕ್ಯೂ ಕಿತ್ತಾರ.
ಆಯ್ತು ಹಿಡ್ಕ, ಆಯ್ತು ಹಿಡ್ಕ.
ಕೈ ಮೇಲೆ ಹಾಕೊಂಡು, ಕೈ ಮೇಲೆ ಹಾಕು.
ಹಾ, ಸ್ವಲ್ಪ ಸ್ವಲ್ಪ
ಇನ್ಸ್ಟಾಗ್ರಾಮ್ ಬಿಡ್ತಾರತ.
ಈ ಕಡೆ ತೋರ್ಸು. ಈ ಎತ್ತ ಕೈ ಎತ್ತ. ಇಲ್ಲ
ನೀವು ಬರೀ ಕಡಿತ್ ನೋಡಲ್ಲಿ.
ಯಾರಿಗೆ
ಹಿಡ್ಕ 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 ಹಿಡ್ಕ, ಹಂಗ ಹಿಡ್ಕ ಹಿಡ್ಕರ. ಹಂಗೆ ಹಂಗಿ ಮೇಲೆ ಹಾಕ್, ಹಂಗಿ ಮೇಲೆ ಹಾಕ್, ಹಂಗಿ ಮೇಲೆ ಹಾಕ್, ಹಂಗಿ ಮೇಲೆ ಹಾಕ್.
ಹಿಡ್ಕಂದಿಲ್ಲ ಅಲ್ಲ
ಕೈ ಸೀದಾ ಮಾಡು.
ಅಲ್ಲ ದೇವರಾಜ ಫಸ್ಟ್ ಹಿಡ್ಕಂದ್ಬಿಟ್ನಪ್ಪ. ಓ ದೇವರಾಜ ಈಗ ಎತ್ತು ಸ್ವಲ್ಪ ಕೈ ಎತ್ತು. ಹಾ ಹಾ ಸಾಕ್ ಬಿಡ್ಲೆ, ಸಾಕ್ ಬಿಡ ದೇವರಾಜ. ತಳಗ ತಳಗ. ಏ ಹಾ ಏ ಅಪ್ಪ ದೇವರಾಜ ಏನದ ತೇಳು ಹಿಡ್ಕಂದೆ ಬಿಟ್ಟ ಲಾಸ್ಟಿಗೆ. ನಮ್ಲಿಂತ ಹಿಡ್ಕದಾಗ್ಲಿಲ್ಲಪ್ಪ, ಅವನೇ ಏನೋ ಮಜಾ ಮಾಡಿದ, ನಮಗಂತ ಹಿಡ್ಕಕ್ಕಿಲ್ಲ. ಆತ ಹೆಂಗ್ ಹಿಡ್ಕಂದ ನಂಗ್ ಅಣ್ಣ ಅವ್ನ್ ಕೈಯಾಗಂತ ಹಾಕಪ್ಪ, ಬಾಳ ಆಯ್ತ. ಹಿಂಗ್ ಹಿಡ್ಕ.
ಹಂಗ್ ಮಾಡ್ಬೇಡ ಅಣ್ಣ, ನಾಜಿಗೆ.
ಹಾ ಹಿಡ್ಕ, ತೋರ್ಸ್ಲಿ ಹಿಡ್ಕ. ಎತ್ತ ಎತ್ತ ಹಂಗೆ.
ಹಿಂಗ ಹಿಂಗ ಎತ್ತು ಫೋಟೋ ಬರ್ತದ.
ಹಾ ಇಲ್ಲಡ. ಹಾ ಇಲ್ಲಡ.
ಹೆಂಗಲ್ಲ ಹೆಂಗ?
ಸರಿ ಹಾ ಸಾಕ್, ಆ ಕಡೆ ಬಿಡು ಬಾ.
ಏ ಬೇಡ, ಈ ಕಡೆ ತಾ.
ಏನಪ್ಪಾ ಕುಂತಲ್ಲ? ಇಲ್ಲಿ ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ, ದೊಡ್ಡ ಸಾಗರ ಶಾಪುರ್ ತಾಲೂಕಿನಿಂದ ಬಂದಿದ್ದಾರೆ ಅಂತ ದೇವಸ್ಥಾನಕ್ಕೆ. ನಾವು ಕೂಡ ಇಲ್ಲಿ ಹೊಂಟಿದೀವಿ. ನಮ್ ಜೊತೆ ಸ್ವಲ್ಪ ಮಾತಾಡ್ತಾ ಇದಾರೆ ಬಸವರಾಜ್ ಅಂತ ನೋಡ್ರಿ.
ಬಸವರಾಜ್.
ಎರಡೂವರೆ ತಾಸು ಏನಿದೆ ಪೂರ್ತಿ ದೇವಸ್ಥಾನ ತಿರುಗಾಡಿ ನೋಡಿದೀವಿ ರೀ. ಸುಸ್ತಾಗೋಯ್ತು ಪೂರಾ, ಬೆಟ್ಟ ಹತ್ತಿ ಬೆಟ್ಟ ಇಳಿಯಷ್ಟಿಗೆ. ಏನಪ್ಪ ಇವಾಗ ಏನದ ಊರ್ ಕಡೆ ಹೋಗ್ತೀವಿ. ಇವಾಗ ಹೊಲದಲ್ಲಿ ಕೆಲಸ ಇದೆ, ಟ್ಯಾಕ್ಟರ್ ಬರ್ತದಂತ ಸ್ವಲ್ಪ ಏನದ ಗದ್ದೆ ಹೊಡೆಯೋದು, ನಾಳೆಗೆ ನಾಟ್ ಹಾಕ್ಬೇಕಂತ ಮಾಡಿದೀವಿ. ಇವಾಗ ಮನೆಗೆ ಬಂದೀವ್ರಿ. ಮನಿದ ಏನದ ಕೀಲಿ ಇಲ್ಲ, ಏನದ ಸಾಬ ಕೀಲಿ ಹಾಕೊಂಡ್ಬಿಟ್ಟು ಹೋಗಿದ್ದಾರೆ. ಕೀಲಿ ಇಲ್ಲ ಅಂತ ಕೊಟ್ಟಿಲ್ಲ ಅಂತ.